ನಮಸ್ಕಾರ, ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. 40 ಗಂಟೆಗಳ ಬೆಂಕಿ ಹೋರಾಟ ಅಂತ್ಯ. ಬೇಲ್ ಮೇಲೆ ಬಂದು ಕೊಂದ ರೇಪಿಸ್ಟ್ಗಳು. ಉನ್ನಾವ್ ಸಂತ್ರಸ್ತೆಗೆ ಸಿಗುತ್ತಾ ನ್ಯಾಯ? ರೇಪಿಸ್ಟ್ಗಳಿಗೆ ಶಿಕ್ಷೆ ಆಗೋದು ಯಾವಾಗ? Unnao ಅತ್ಯಾಚಾರ ಸಂತ್ರಸ್ತೆಗೆ ಬೆಂಕಿ ಹಚ್ಚಿ ಕೊಲೆ ಮಾಡಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದೆಹಲಿ ಸಫ್ದರ್ ಜಂಗ್ ಆಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆ ಅಂತ್ಯವಾಗಿರುವಂತದ್ದು. ದೆಹಲಿಯ ಸಫ್ದರ್ ಜಂಗ್ ಆಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆಯನ್ನು ಮಾಡಲಾಗ್ತಾ ಇತ್ತು, ಅದು ಅಂತ್ಯವಾಗಿದೆ. ಮರಣೋತ್ತರ ಪರೀಕ್ಷೆ ಬಳಿಕ ಕುಟುಂಬಸ್ಥರಿಗೆ ಶವವನ್ನ ಹಸ್ತಾಂತರ ಮಾಡಲಾಗುತ್ತೆ. ದೆಹಲಿಯಿಂದ ಉತ್ತರ ಪ್ರದೇಶಕ್ಕೆ ಮೃತದೇಹವನ್ನ ರವಾನೆ ಮಾಡಲಾಗ್ತಾ ಇದೆ. ಉತ್ತರ ಪ್ರದೇಶದ ಉನ್ನಾವೋದಲ್ಲಿ ಯುವತಿಯ ಅಂತ್ಯಕ್ರಿಯೆ ನಡೆಯಲಿದೆ. ಯುಪಿ ಪೊಲೀಸ್ ಭದ್ರತೆಯಲ್ಲಿ ಯುವತಿಯ ಅಂತ್ಯ ಸಂಸ್ಕಾರ ನಡೆಯಲಿರುವಂತದ್ದು. ಯುವತಿ ಹತ್ಯೆಯನ್ನ ಖಂಡಿಸಿದ್ದಾರೆ ಯುಪಿ ಸಿಎಂ ಆಗಿರುವಂತ ಯೋಗಿ ಆದಿತ್ಯನಾಥ್ ಅವರು. ಫಾಸ್ಟ್ ಟ್ರ್ಯಾಕ್ ಕೋರ್ಟ್ನಲ್ಲಿ ಶೀಘ್ರವೇ ನ್ಯಾಯ ಕೊಡಿಸುವಂತ ಭರವಸೆಯನ್ನ ಕೂಡ ಕೊಟ್ಟಿದ್ದಾರೆ. ಘಟನೆ ಖಂಡಿಸಿ ವಿಧಾನ ಭವನ ಮುಂದೆ Akhilesh Yadav ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಪ್ರತಿಭಟನೆಯನ್ನ ಮಾಡ್ಲಿಕ್ಕೆ ಈಗ ಮುಂದಾಗಿರುವಂತದ್ದು. ಎಸ್, Unnao ಅತ್ಯಾಚಾರ ಆರೋಪಿ ಅವರನ್ನ ಬಂಧಿಸಬೇಕು, ಅವರಿಗೆ ಕಠಿಣ ಶಿಕ್ಷೆ ಆಗ್ಬೇಕು ಅಂತ ಒಂದ್ ಕಡೆ ಈಗ ಆಲ್ರೆಡಿ ಕೂಗು ಈಗ ಜೋರಾಗ್ತಾ ಇದೆ. ಅವರಿಗೆ ಅಂದ್ರೆ ಇಲ್ಲಿ Unnao ಸಂತ್ರಸ್ತೆಗೆ ಪೆಟ್ರೋಲ್ ಹಚ್ಚಿ ಬೆಂಕಿಯನ್ನ ಹಚ್ಚಿದಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆನೂ ಕೂಡ ಈಗ ಉತ್ತರ ಪ್ರದೇಶದ ಸಿಎಂ ಯೋಗಿ ಆದಿತ್ಯನಾಥ್ ಖಂಡಿಸಿದ್ದಾರೆ. ಇನ್ನೊಂದ್ ಕಡೆ ಬೆಂಗಳೂರಿನಲ್ಲೂ ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ ಮಹಿಳೆಯರು. ಹೈದರಾಬಾದ್ ಪ್ರಕರಣ ಮಾಸುವ ಮುನ್ನವೇ, ಅದು ಒಂದು ವಾರ ಆಗೋದ್ರೊಳಗೆ ಪೊಲೀಸರು ಎನ್ಕೌಂಟರ್ ಅನ್ನ ಮಾಡಿದ್ರು ಆ ಆರೋಪಿಗಳಿಗೆ. ಅದಾದ ಮರುಕ್ಷಣನೆ ಈ ಒಂದು ಪ್ರಕರಣ ಮಾಸುವ ಮುನ್ನವೇ ಇಲ್ಲಿ Unnao ಸಂತ್ರಸ್ತೆ ಸಾವನ್ನಪ್ಪಿರುವಂತದ್ದು ದೇಶದಲ್ಲಿ ಮತ್ತಷ್ಟು ಪ್ರತಿಭಟನೆಯ ಕಾವನ್ನ ಹೆಚ್ಚಾಗುವಂತೆ ಮಾಡಿದೆ. ಮತ್ತಷ್ಟು ಇವರಿಗೆ ಕಠಿಣ ಶಿಕ್ಷೆ ಆಗುವಂತ ನಿಟ್ಟಿನಲ್ಲಿ ತ್ವರಿತಗತಿಯಲ್ಲಿ ಕೋರ್ಟ್ಗಳು ತೀರ್ಪನ್ನ ಕೊಡಬೇಕು, ಇವ್ರಿಗೂ ಕೂಡ ಬೇಗ ಮರಣದಂಡನೆ ಆಗ್ಬೇಕು ಅನ್ನುವ ನಿಟ್ಟಿನಲ್ಲಿ ಈಗ ಸಾಕಷ್ಟು ಕೂಗು ಕೇಳಿ ಬರ್ತಾ ಇದೆ. ಇದೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಧರಣೀಶ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಧರಣೀಶ್, ಅಪ್ಡೇಟ್ಸ್ ಏನ್ ಲಭ್ಯವಾಗ್ತಾ ಇದೆ?
ಈಗ ಒಂದ್ ಕಡೆ Unnao ಸಂತ್ರಸ್ತೆಯ ಏನೋ ಶವ ಸಂಸ್ಕಾರದ ಬಗ್ಗೆ ತಯಾರಿಗಳು ಆಗ್ತಿದಾವೆ Unnao ಗ್ರಾಮದಲ್ಲಿ. ಮೊದಲಿಗೆ ಎಲ್ಲಿ ಶವ ಸಂಸ್ಕಾರವನ್ನ ಮಾಡ್ಬೇಕು ಅನ್ನುವಂತಹ ಗೊಂದಲ ನಿರ್ಮಾಣ ಆಗಿತ್ತು. ಯಾಕೆಂದ್ರೆ ಈಗ ಫಾರ್ ಎಕ್ಸಾಂಪಲ್ ನಿನ್ನೆ ನಡೆದಂತ ತೆಲಂಗಾಣದ ಘಟನೆಯನ್ನು ನೋಡಿದ್ರೆ ತೆಲಂಗಾಣ ಹೈಕೋರ್ಟ್ ತೆಲಂಗಾಣದ ಆ ಆರೋಪಿಗಳು ಅಂದ್ರೆ ಎನ್ಕೌಂಟರ್ ಒಳಗಾದಂತ ಆರೋಪಿಗಳಿಗೆ ವಿಚಾರಣೆ ಹಿನ್ನೆಲೆಯಲ್ಲಿ ನಾವು 9ನೇ ತಾರೀಕು ರಾತ್ರಿ 8 ಗಂಟೆವರೆಗೆ ಶವ ಸಂಸ್ಕಾರ ಮಾಡುವಂಗಿಲ್ಲ ಅನ್ನುವಂತ ಆದೇಶವನ್ನ ನೀಡಿದೆ. ಹಾಗಾಗಿ ಈ ಪ್ರಕರಣದಲ್ಲೂ ಕೂಡ, Unnao ಸಂತ್ರಸ್ತೆಯ ಪ್ರಕರಣದಲ್ಲೂ ಕೂಡ ಹೆಚ್ಚಿನ ತನಿಖೆ ಅಗತ್ಯ ಬೀಳಬಹುದು. ಹಾಗಾಗಿ ಬೇಗನೆ ಶವ ಸಂಸ್ಕಾರ ಮಾಡೋದು ಬೇಡ ಅನ್ನುವ ನಿಟ್ಟಿನಲ್ಲಿ ಮೊದಲಿಗೆ ಚರ್ಚೆಗಳು ಆಗ್ತಾ ಇದ್ವು. ಆದ್ರೆ ದೆಹಲಿಯ ಸಫ್ದರ್ಜಂಗ್ ಆಸ್ಪತ್ರೆಯಲ್ಲಿ ಈಗಾಗಲೇ ಮರಣೋತ್ತರ ಪರೀಕ್ಷೆ ಆಗಿರೋದ್ರಿಂದ ಮತ್ತು ಮುಂದಿನ ವಿಚಾರಣೆಗೋಸ್ಕರ ಏನೋ ಬಾಡಿಯನ್ನ, ಅಂದ್ರೆ ಪಾರ್ಥಿವ ಶರೀರವನ್ನ ಇಟ್ಕೊಳ್ಳುವಂತ ಅಗತ್ಯ ಇಲ್ಲ ಅನ್ನುವಂತಹ ಒಂದು ನಿರ್ಧಾರಕ್ಕೆ ಬರಲಾಗಿ ಈಗ ಸಂತ್ರಸ್ತೆಯ ಪಾರ್ಥಿವ ಶರೀರವನ್ನ ಉತ್ತರ ಪ್ರದೇಶದ ಉನ್ನಾವಗೆ ಕೊಂಡೊಯ್ಯಲಾಗ್ತಿದೆ. ಮತ್ತೆ ಬಿಗಿ ಬಂದೋಬಸ್ತ್ನಲ್ಲಿ ಕೊಂಡೊಯ್ಯಲಾಗ್ತಿದೆ. ಅಂದ್ರೆ ಉತ್ತರ ಪ್ರದೇಶ ಪೊಲೀಸರು ಬೆಂಗಾವಲಾಗಿ ನಿಂತಿದ್ದಾರೆ. ಕುಟುಂಬದ ಸದಸ್ಯರು ಈ ಒಂದು ಪಾರ್ಥಿವ ಶರೀರವನ್ನ ಉನ್ನಾವಗೆ ಕರೆದೊಯ್ತಿದ್ದಾರೆ. ಮತ್ತು ಉನ್ನಾವದಲ್ಲೂ ಕೂಡ UP ಪೊಲೀಸರು ಈಗಾಗಲೇ ಭದ್ರತಾ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಅಲ್ಲೂ ಕೂಡ ಗಲಭೆ ಆಗ್ಬೋದು ಅನ್ನುವಂತ ನಿಟ್ಟಿನಲ್ಲಿ. ಅದಕ್ಕೆ ಕಾರಣವು ಇಷ್ಟೇ, ಯಾಕೆಂದ್ರೆ ಈಗಾಗಲೇ ಉತ್ತರ ಪ್ರದೇಶದಲ್ಲಿ Unnao ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರತಿಭಟನೆಗಳು ಕಾವನ್ನ ಪಡ್ಕೊಳ್ತಾ ಇದ್ದಾವೆ. ಮುಖ್ಯವಾಗಿ ರಾಜಕೀಯ ಪಕ್ಷಗಳು, ಸಮಾಜವಾದಿ ಪಕ್ಷ ಬೃಹತ್ ಪ್ರತಿಭಟನೆಗೆ ಕರೆಯನ್ನ ಕೊಟ್ಟಿದೆ. ಹಾಗಾಗಿ ಉನ್ನಾವದಲ್ಲೂ ಕೂಡ ಘರ್ಷಣೆ ಆಗ್ಬೋದು, ಗಲಭೆ ಆಗ್ಬೋದು ಅನ್ನುವಂತ ನಿಟ್ಟಿನಲ್ಲಿ ಅಲ್ಲೂ ಭದ್ರತಾ ವ್ಯವಸ್ಥೆಯನ್ನ ಮಾಡ್ಕೊಳ್ಳಲಾಗಿದೆ. ಮತ್ತು ಪಾರ್ಥಿವ ಶರೀರವನ್ನ ಈಗಾಗಲೇ ದೆಹಲಿಯಿಂದ ಉನ್ನಾವಗೆ ಆಂಬುಲೆನ್ಸ್ ಮುಖಾಂತರ ಮೊದಲಿಗೆ ಏರ್ಲಿಫ್ಟ್ ಮಾಡೋದು ಅನ್ನುವಂತ ನಿಟ್ಟಿನಲ್ಲಿ ಚರ್ಚೆ ಆಗ್ತಿತ್ತು. ಕಡೆಗೆ ರಸ್ತೆ ಮೂಲಕವೇ ಆಂಬುಲೆನ್ಸ್ ನಲ್ಲಿ ಪಾರ್ಥಿವ ಶರೀರವನ್ನ ಕೊಂಡೊಯ್ಯಲ್ ಆಗ್ತಾ ಇದೆ ಈಗ. Prithviraj.
Okay, thank you Dharanish ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಇನ್ನೂ ಒಂದ್ ಕಡೆ ಹೈದರಾಬಾದ್ ಎನ್ಕೌಂಟರ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ NHRC ಭೇಟಿಯನ್ನ ನೀಡ್ತಾ ಇದೆ. ಎನ್ಕೌಂಟರ್ಗೆ ಬಗ್ಗೆ ಅನುಮಾನ ವ್ಯಕ್ತಪಡಿಸಿರುವಂತ NHRC ಇಲ್ಲಿ ಭೇಟಿಗೆ ಮೃತ ಪಶುವೈದ್ಯ ಪೋಷಕರು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈಗ ಆಲ್ರೆಡಿ ಆ ಒಂದು ಸ್ಥಳಕ್ಕೆ ಬಂದು ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ ಇದು NHRC ಅಂದ್ರೆ ನ್ಯಾಷನಲ್ ಹ್ಯೂಮನ್ ರಿಸೋರ್ಸ್ ಕಮಿಟಿ ಈಗ ಬಂದಿರುವಂತದ್ದು. ಅಲ್ಲಿ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ತಪ್ಪು ಮಾಡಿದವರು ಶಿಕ್ಷೆಯನ್ನ ಅನುಭವಿಸಿದ್ದಾರೆ, ಅದರಲ್ಲಿ ತಪ್ಪೇನಿದೆ ಅಂತ ಪೋಷಕರು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಇಡೀ ದೇಶವೇ ನನ್ನ ಮಗಳಿಗೆ ನ್ಯಾಯ ಸಿಕ್ಕಿದ್ದಕ್ಕೆ ಖುಷಿ ಪಟ್ಟಿದೆ. ರಾಷ್ಟ್ರೀಯ ಮಾನವ ಹಕ್ಕು ಆಯೋಗದ ತನಿಖೆಗೆ ದಿಶಾ ಕುಟುಂಬದವರು ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಎಸ್, ಅವರ ಆಕ್ರೋಶ ಇನ್ನೂ ಕೂಡ ಕಮ್ಮಿ ಆಗಿಲ್ಲ. ಇನ್ನೂ ಒಂದ್ ಕಡೆ NHRC ಈ ದಿಶಾ ರೇಪ್ ಅಂಡ್ ಮರ್ಡರ್ ಆದಂತ ಸಂದರ್ಭದಲ್ಲಿ ಬಂದಿರಲಿಲ್ಲ. ಈಗ ಈ ಪಾಪಿಗಳು ಸಾವನ್ನಪ್ಪಿರುವಂತ ಸಂದರ್ಭದಲ್ಲಿ ಪರಿಶೀಲನೆ ಮಾಡಲಿಕ್ಕೆ ಬಂದಿರುವಂತ ಹಿನ್ನೆಲೆಯಲ್ಲಿ ಅಲ್ಲಿ ಆಕ್ರೋಶದ ಕಟ್ಟೆ ಒಡೆದಿರುವಂತದ್ದು. ಇಂಥವರಿಗೋಸ್ಕರ ಇಂಥ ಒಂದು ಪ್ರಕರಣದಲ್ಲಿ ನೀವು ಪರಿಶೀಲನೆಯನ್ನ ಮಾಡಿ ಪೊಲೀಸರಿಗೆ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದೀರಾ ಅಂತ ಪ್ರಶ್ನೆಯನ್ನ ಮಾಡ್ಲಾಗ್ತಾ ಇದೆ. ಈಗ ನನ್ನ ಮಗಳ ಪ್ರಕರಣಕ್ಕೆ ನ್ಯಾಯ ಸಿಕ್ಕಂತಾಗಿದೆ, ಈಗೇನಕ್ಕೆ ಬಂದಿದ್ದೀರಾ ಅಂತ ದಿಶಾ ಪೋಷಕರು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಮಾನವ ಹಕ್ಕು ಆಯೋಗದ ಅಂದ್ರೆ ಸದಸ್ಯರು ಏನ್ ಬಂದಿದ್ದಾರೆ ಪರಿಶೀಲನೆಯನ್ನ ಮಾಡ್ಲಿಕ್ಕೆ, ಅವರಿಗೆ ಈ ರೀತಿಯಾದಂತ ಪ್ರಶ್ನೆಯನ್ನ ಕೇಳಲಾಗ್ತಾ ಇದೆ. ಇನ್ನು ಹೈದರಾಬಾದ್ ಎನ್ಕೌಂಟರ್ ಘಟನೆ ಹಾಗೂ ಮಹಿಳೆಯರ ಸುರಕ್ಷತೆ ಬಗ್ಗೆ ಮೈಸೂರಿನ ಯುವರಾಜ ಯದುವೀರ್ ಒಡೆಯರ್ ಮಾತನಾಡಿದ್ದಾರೆ. ಅತ್ಯಾಚಾರ ಆರೋಪಿಗಳ ಎನ್ಕೌಂಟರ್ ಸಮಾಧಾನ ತಂದಿದೆ. ಪೊಲೀಸರ ಕ್ರಮ ಟೀಕಿಸುವುದು ತಪ್ಪು, ಆದರೆ ಕಾನೂನಿಂದ ಸಮಸ್ಯೆಗಳು ಬಗೆಹರಿಯಬೇಕೆಂಬ ಆಸೆ ಇದ್ದು ಕಾನೂನಿನ ಬದಲಾವಣೆಗಿಂತಲೂ ಶಿಕ್ಷೆ ಮುಖ್ಯವಾಗಿದ್ದು ರಾಜರ ಕಾಲಕ್ಕೂ ಈ ಕಾಲಕ್ಕೂ ವ್ಯತ್ಯಾಸ ಇದೆ ಅಂತ ಹೇಳಿದ್ದಾರೆ ಯದುವೀರ್ ಒಡೆಯರ್.
ಕಾನೂನು ಪ್ರಕಾರ ಎಲ್ಲರೂ ನಡೆದಿದ್ರೆ ಒಳ್ಳೇದಾಗ್ತಾಯಿದ್ರು. ಆದರೆ ಅಲ್ಲಿ ಆ ಸಂದರ್ಭದಲ್ಲಿ ಏನಾಯಿತೋ ಅದು, ಆ ಎನ್ಕೌಂಟರ್ಗೆ ಏನೋ ಆ ಸಮಸ್ಯೆ ಏನಾಯಿತೋ ಅದು ಅಲ್ಲಿ ಪೊಲೀಸ್ನವ್ರು ಏನು ರಿಯಾಕ್ಟ್ ಮಾಡಬೇಕು ಅವ್ರ ಟ್ರೈನಿಂಗ್ ಪ್ರಕಾರ ರಿಯಾಕ್ಟ್ ಮಾಡಿದ್ದಾರೆ. ಸೊ ಅದು ಏನಾಗಬೇಕಾಗಿತ್ತು ಆಗಿದೆ. ಅದು ನಾವು ಇವಾಗ ಮುಂದೆ ಹೋಗಬೇಕು. ನಮ್ಮ ಎಲ್ಲರಿಗೂ ನಮ್ಮ ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿರುವಾಗ ನಮಗೆ ಇಷ್ಟಪಟ್ಟಿರೋದು ನಮಗೆ ಕಾನೂನು ಪ್ರಕಾರ ಎಲ್ಲ ನಡಿಬೇಕಾಗಿರೋದು. ಏನೇ ಆಗಲಿ, ಏನೇ ಒಂದು ಕ್ರೈಮ್ ಇರಲಿ, ಕಾನೂನು ಪ್ರಕಾರ ಎಲ್ಲರೂ ಜೈಲ್ ಒಳಗೆ ಹೋಗಬೇಕು ಅಥವಾ ಅವ್ರ ಸೆಂಟೆನ್ಸ್ ಏನಾದರೂ ಸಿಗ್ತೆ ಅದಾಗಬೇಕು. ಆದರೆ ಅವರು ಅಲ್ಲಿ ಪೊಲೀಸ್ ನವರು ಅವ್ರ ಕೆಲಸ ಮಾಡ್ತಾ ಇರುವಾಗ ಇದೇನೋ ಒಂದು ಘಟನೆಯನ್ನು ಆಯಿತು, ಅಲ್ಲಿ ಅವರು ರಿಯಾಕ್ಟ್ ಮಾಡಿ ಆ ಎನ್ಕೌಂಟರ್ ಆಗಿದೆ. ಅದರಲ್ಲಿ ಏನೋ ಆಗಬೇಕಾಗಿರೋದು ಆಗಿದೆ. ಇಲ್ಲ ನೋಡಿ, ಕ್ರಿಟಿಸೈಸ್ ಮಾಡೋದು ಅದು ಸರಿ ಇಲ್ಲ. ಯಾಕಂದರೆ ನೋಡಿ, ಅದು ಅವರು ಆ ಎನ್ಕೌಂಟರಲ್ಲಿ ಅವರು ಕ್ರೈಮ್ ಸೀನ್ ರೀಕನ್ಸ್ಟ್ರಕ್ಟ್ ಮಾಡೋಕ್ಕೆ ಇವ್ರನ್ನೆಲ್ಲ ಕರ್ಕೊಂಡು.
ಇನ್ನೊಂದ್ ಕಡೆ ಉಪಮುಖ್ಯಮಂತ್ರಿ ಹುದ್ದೆ ಯಾರಿಗೆ ತಾನೇ ಇಷ್ಟವಾಗುವುದಿಲ್ಲ. ವಯಸ್ಸಿಗೆ ಬಂದೋರಿಗೆಲ್ಲ ಐಶ್ವರ್ಯ ರೈ ಬೇಕೆಂದು ಕೇಳ್ತಾರೆ, ಆದ್ರೆ ಐಶ್ವರ್ಯ ಇರುವುದು ಒಬ್ಬಳೇ ತಾನೇ ಅಂತ ನಿನ್ನೆ ಅಷ್ಟೇ ಸಚಿವ ಈಶ್ವರಪ್ಪನವ್ರು ಮಾತನಾಡಿದ್ರು. ಈ ಹೇಳಿಕೆ ಭಾರಿ ವಿವಾದವನ್ನ ಕೂಡ ಸೃಷ್ಟಿಸಿದ್ದು. ಈ ಬಗ್ಗೆ ಪ್ರತಿಕ್ರಿಯೆಯನ್ನ ನೀಡಿರುವಂತಹ ಸಚಿವ ಸೋಮಣ್ಣ, ಸಚಿವ ಈಶ್ವರಪ್ಪಂಗೆ ವಯಸ್ಸಾಗಿದೆ ಅಂತ ಟಾಂಗ್ ಕೊಟ್ಟಿದ್ದಾರೆ.
ಯಾರು ರಾಜಕಾರಣದಲ್ಲಿ ಯಾರಿಗೆ ಇಷ್ಟ ಇರಲ್ಲ ಹೇಳ್ರಿ. ವಯಸ್ಸಿಗೆ ಬಂದಿರೋನಿಗೆ ಅವನ ಇದ್ದಕ್ಕಿದ್ದಂಗೆ ಐಶ್ವರ್ಯ ರವಿಯೇ ಬೇಕು ಅಂತ ಅವನು ಒಬ್ಬಳೇ ತಾನೆ ಅವಳು, ಹಂಗೆ ಮಾಡಕ್ಕೆ ಬರಲ್ಲ. ಈಗ ಅಪೇಕ್ಷೆ ರಾಜಕಾರಣಿಗಳಿಗೆ ಇದು ಇಂಥದ್ದು ಬೇಕು, ಇಂಥದ್ದು ಇಲ್ಲ, ಅಂಥದ್ದು ಬೇಡ ಅಂತ ಹೇಳಕ್ಕೆ ಬರಲ್ಲ. ಅವರು ಅಪೇಕ್ಷೆ ಪಡ್ತಾರೆ, ಆದರೆ ಅವಕಾಶಗಳಾಗಬೇಕಲ್ಲ. ಯಾರು ರಾಜಕಾರಣದಲ್ಲಿ ಯಾರಿಗೆ ಇಷ್ಟ ಇರಲ್ಲ ಹೇಳ್ರಿ. ವಯಸ್ಸಿಗೆ ಬಂದಿರೋನಿಗೆ ಅವನ ಇದ್ದಕ್ಕಿದ್ದಂಗೆ ಐಶ್ವರ್ಯ ರವಿಯೇ ಬೇಕು ಅಂತ ಅವನು ಒಬ್ಬಳೇ ತಾನೆ ಅವಳು, ಹಂಗೆ ಮಾಡಕ್ಕೆ ಬರಲ್ಲ. ಈಗ ಅಪೇಕ್ಷೆ ರಾಜಕಾರಣಿಗಳಿಗೆ ಇದು ಇಂಥದ್ದು ಬೇಕು, ಇಂಥದ್ದು ಇಲ್ಲ, ಅಂಥದ್ದು ಬೇಡ ಅಂತ ಹೇಳಕ್ಕೆ ಬರಲ್ಲ. ಅವರು ಅಪೇಕ್ಷೆ ಪಡ್ತಾರೆ, ಆದರೆ ಅವಕಾಶಗಳಾಗಬೇಕಲ್ಲ.
ಆದರೆ ನನಗಿರತಕ್ಕಂಥ ಗ್ರೌಂಡ್ ರಿಯಾಲಿಟಿ, ನಾನು ಕೂಡ ಉಪಚುನಾವಣೆಗಳ ಮಾಸ್ಟ್ರು. ನಾನು ಸುಮಾರು ಉಪಚುನಾವಣೆಗಳನ್ನು ಇಡೀ ರಾಜ್ಯದಲ್ಲಿ ಎಲ್ಲ ಮೂಲೆಯಲ್ಲೂ ಮಾಡಿದ್ದೀನಿ. ಹಿಂಗೆ ಆಯ್ತದೆ ಅಂತ ಹೇಳಿದ್ದೀನಿ. ಎಲ್ಲ ಕಡೆಯಲ್ಲೂ ಕೂಡ ನಾನು ಏನೇನು ಹೇಳಿದೆ ಅದೇ ರೀತಿ ಆಗಿದೆ. ಅವ್ರಿಗೂ ವಯಸ್ಸಾಗಿದೆ ಅಲ್ವಾ? ಅಲ್ಲ, ಈಶ್ವರಪ್ಪನವ್ರು ಆ ರೀತಿ ಹೇಳಿರ್ಬೋದು, ಅವ್ರಿಗೂ ವಯಸ್ಸಾಗೋಯ್ತಲ್ಲ ಪಾಪ ಹಂಗಂತ ಏನೋ ಹೇಳಿರ್ಬೋದು. ಈಶ್ವರಪ್ಪನವರು ನಮ್ಮ ಪಕ್ಷದ ಒಬ್ಬ ಹಿರಿಯ ನಾಯಕರು, ಅವ್ರು ಏನು ಹೇಳ್ತಾರೆ ಅನ್ನೋದು ನಾನು ಯಾವುದು ಕಾಮೆಂಟ್ ಮಾಡೋನಲ್ಲ. ಆದ್ರಿಂದ ಈಶ್ವರಪ್ಪನವ್ರು ಏನು ಹೇಳ್ತಾರೋ ಅದು ಅವ್ರಿಗೆ ಸೇರಿದ್ದು. 15
ಪತ್ನಿ ಒಂದೆಡೆ, ಪತಿ ಒಂದ್ ಕಡೆ, ಪೋಷಕರು ಮಕ್ಕಳು ದೂರ ದೂರ, ಖಿನ್ನತೆಯಿಂದ ಸಾಯ್ತಾ ಇದ್ದಾರೆ ಇವರು. ಸರ್ಕಾರದ್ದು ಮಾತ್ರ ಜಾಣ ಕುರುಡು. 15 ವರ್ಷಗಳಿಂದ ಶಿಕ್ಷಕರ ವರ್ಗಾವಣೆ ಆಗ್ತಾ ಇಲ್ಲ. ವರ್ಗಾವಣೆ ಸತ್ಯವನ್ನ ಒಪ್ಪಿಕೊಂಡಿದ್ದಾರೆ ಶಿಕ್ಷಣ ಸಚಿವ ಸುರೇಶ್ ಕುಮಾರ್ ಅವರು. ಸುರೇಶ್ ಕುಮಾರ್ ಅವರು ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಸಚಿವ. ಅಲ್ಲಿ ಏನಿದೆ, ಏನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಸತ್ಯವನ್ನ ಒಪ್ಕೊಂಡಿದ್ದಾರೆ ಪ್ರಾಮಾಣಿಕವಾಗಿ. ಉತ್ತರ ಕರ್ನಾಟಕದ 6 ಜಿಲ್ಲೆಗಳಲ್ಲಿ ಈ ರೀತಿ ಸಮಸ್ಯೆ ಇದೆ, ಹೌದು. 20% ಶಿಕ್ಷಕರ ಕೊರತೆ ಇದ್ರೆ ವರ್ಗಾವಣೆ ಆಗೋದಿಲ್ಲ, ಅದಕ್ಕಾಗಿ ನಾವು ಅಲ್ಲಿ ಶಿಕ್ಷಕರ ವರ್ಗಾವಣೆಯನ್ನ ಮಾಡ್ಲಿಲ್ಲ ಅಂತ ಸುರೇಶ್ ಕುಮಾರ್ ಅವರು ವರ್ಗಾವಣೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ಪಷ್ಟನೆಯನ್ನ ನೀಡಿರುವಂತದ್ದು. ಬೆಳಗ್ಗೆಯಿಂದಲೂ ಕೂಡ ಶಿಕ್ಷಕರ ಪರವಾಗಿ News18 Kannada ಇಲ್ಲಿ ಪ್ರಶ್ನೆಯನ್ನ ಮಾಡ್ತಾ ಇದೆ. ಇದಕ್ಕೆ ಉತ್ತರವನ್ನ ಕೊಡುವಂತ ಕೆಲಸ ಮಾಡಿದ್ದಾರೆ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಸಚಿವರಾಗಿರುವಂತಹ ಸುರೇಶ್ ಕುಮಾರ್. ಈಗಾಗಲೇ ಅಲ್ಲಿರೋರು ಬೇರೆ ಕಡೆ ವರ್ಗಾವಣೆ ಆಗಿದ್ದಾರೆ, ವರ್ಗಾವಣೆಯನ್ನ ಬಯಸಿದ್ದಾರೆ. ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆ ಆದ ಕೂಡಲೇ ವರ್ಗಾವಣೆ ಮಾಡಲಾಗುತ್ತೆ. News 18ಗೆ ಸಚಿವ ಸುರೇಶ್ ಕುಮಾರ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ನಮ್ಮ ಕಲ್ಯಾಣ ಕರ್ನಾಟಕ ಏನಿದೆ, ಆ ಕಲ್ಯಾಣ ಕರ್ನಾಟಕಕ್ಕೆ ಸೇರಿದ 6 ಜಿಲ್ಲೆಗಳಲ್ಲಿ ಕೆಲವು ತಾಲೂಕುಗಳಲ್ಲಿ ಈ ಪರಿಸ್ಥಿತಿ ಇದೆ. ಹಿಂದೆ ಒಂದು ಸರ್ಕಾರ ಒಂದು ನಿರ್ಧಾರ ತಗೊಂಡಿದೆ, ಯಾವ ತಾಲೂಕಿನಲ್ಲಿ 20%ಕ್ಕಿಂತ ಜಾಸ್ತಿ ಶಿಕ್ಷಕರ ಹುದ್ದೆ ಖಾಲಿ ಇದೆ, ವೇಕೆನ್ಸಿ ಇದೆ, ಆ ತಾಲೂಕಿಂದ ಹೊರಗಡೆಗೆ ವರ್ಗಾವಣೆ ಕೊಡಬಾರ್ದು ಅಂತ. ಈಗಾಗಲೇ ಅಲ್ಲಿ ಖಾಲಿ ಇದೆ, ಇದು ವರ್ಗಾವಣೆ ಆದರೆ ಇನ್ನಷ್ಟು ಶಿಕ್ಷಕರ ಕೊರತೆ ಆಗುತ್ತೆ. ಮತ್ತೆ ವಿಶೇಷವಾಗಿ ಹೈದರಾಬಾದ್ ಕರ್ನಾಟಕಕ್ಕೆ ಕೆಲಸ ಸೇರಿದವರೆಲ್ಲನೂ ಕೂಡ ಇವತ್ತು ಅವರವರು ಮೂಲ ಸ್ಥಾನಗಳಿಗೆ, ಅದು ಮೈಸೂರು ವಿಭಾಗ ಇರ್ಬೋದು, ಬೆಂಗಳೂರು ಇರ್ಬೋದು, ಈ ಜಾಗಗಳಿಗೆ, ಬೆಳಗಾವಿ ವಿಭಾಗ ಇರ್ಬೋದು, ವಾಪಸ್ ಹೋಗಬೇಕು ಅಂತ ಬಯಸ್ತಾ ಇದ್ದಾರೆ. ಅಲ್ಲಿ ಮೊದಲೇ ಶಿಕ್ಷಕರ ಕೊರತೆ ಇರೋದ್ರಿಂದ ಇನ್ನೂ ಜಾಸ್ತಿ ಆಗುತ್ತೆ ಅಂತ ಮಾಡಿದ್ದಾರೆ. ಈಗ ನಾವು ಒಂದು 10,500 ಜನ ಟೀಚರ್ಸ್ದು ರಿಕ್ರೂಟ್ಮೆಂಟ್ಗೆ ನಾವು ಪರೀಕ್ಷೆ ನಡೆಸಿದ್ವು. ಆ ಒಂದು ಪ್ರಕ್ರಿಯೆ ಇದೆ.
ಬಟ್ ಅದು ಎಷ್ಟು ಜನ ಶಿಕ್ಷಕರು ಸಿಗ್ತಾರೆ, ಆ ಎಲ್ಲೆಲ್ಲಿ ಹಾಕಬೇಕು ಅನ್ನೋದ್ರ ಮೇಲೆ ಈ ಸಮಸ್ಯೆ ಪರಿಹಾರ ಆಗುತ್ತೆ. ಒಂದು ಸಲ ಶಿಕ್ಷಕರ ನೇಮಕಾತಿ ಆದಮೇಲೆ ಈ 20% ಕೂಡ ನಾವು ಅದನ್ನು ಸಡಿಲಗೊಳಿಸ್ತೀವಿ ಅವ್ರಿಗೂ ಕೂಡ.
ಸೊ ಇನ್ನು ಸುರೇಶ್ ಕುಮಾರ್ ಅವರನ್ನ ಸ್ವತಃ ಅವರು ಏನ್ ಹೇಳ್ತಾರೆ ಅನ್ನೋದನ್ನ ನೀವು ಕೂಡ ಕೇಳಿಸ್ಕೊಂಡ್ರೆ ಅವರನ್ನು ಕೂಡ ಸಂಪರ್ಕ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದೀವಿ. ಆದ್ರೆ ಸಂಪರ್ಕಕ್ಕೆ ಸಿಗ್ತಾ ಇಲ್ಲ ಸುರೇಶ್ ಕುಮಾರ್ ಅವರು. ಇಲ್ಲಿ ಶಿಕ್ಷಕರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರೇ ಉತ್ತರವನ್ನ ಕೊಡಬೇಕಾಗಿದೆ. ಯಾಕಂದ್ರೆ ಇಲ್ಲಿ ಪ್ರಮುಖವಾಗಿ ಶಿಕ್ಷಕರು ಸಾಕಷ್ಟು ನೋವನ್ನ ಅನುಭವಿಸ್ತಾ ಇದ್ದಾರೆ. ಏನ್ ನಮ್ಗೆ ಅಂದ್ರೆ ಇಲ್ಲಿ ಶಿಕ್ಷಕರಿಗೆ ಅಲ್ಲಿ ಶಿಕ್ಷಣವನ್ನ ನೀಡುವಂತ ಸಂದರ್ಭದಲ್ಲಿ ನಾವ್ ಯಾವ ರೀತಿಯಾಗಿ ಶಿಕ್ಷಣ ಕೊಡ್ತಾ ಇದೀವಿ ಅಂದ್ರೆ ನಮ್ಮ ಮೇಲೆ ಪರಿಣಾಮ ಬೀರೋದಲ್ದಲೆ ಮಕ್ಕಳ ಮೇಲೂ ಕೂಡ ಪರಿಣಾಮ ಬೀರ್ತಾ ಇದೆ ಅಂತಲೂ ಕೂಡ ತಮ್ಮ ಆತಂಕವನ್ನ ವ್ಯಕ್ತಪಡಿಸಿದ್ದಾರೆ. ಸೊ ಹೀಗಾಗಿ ಸುರೇಶ್ ಕುಮಾರ್ ಅವರು ಇದಕ್ಕೆ ಸ್ಪಂದಿಸಬೇಕಾಗಿದೆ. ಅವರನ್ನ ಸಂಪರ್ಕ ಮಾಡುವಂತ ಪ್ರಯತ್ನ ಮಾಡ್ತಾನೇ ಇದೀವಿ ಸತತವಾಗಿ, ಆದ್ರೆ ಸುರೇಶ್ ಕುಮಾರ್ ಅವರು ಮಾತ್ರ ಸಿಗ್ತಾನೆ ಇಲ್ಲ. ಮತ್ತಷ್ಟು ಅಪ್ಡೇಟ್ಸ್ ಅನ್ನ ನೀಡ್ತೀನಿ, ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್. ಅಕ್ರಮ ಬೆಟ್ಟಿಂಗ್ ದಂಧೆ ನಡೀತಾ ಇದ್ದಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬುಕ್ಕಿಗಳಿಂದ ಪಂಟರ್ಸ್ಗೆ ಸರ್ಕಾರಕ್ಕೂ ಕೂಡ ದೋಖವನ್ನ ಮಾಡಲಾಗಿರುವಂತದ್ದು. ಸರ್ಕಾರಕ್ಕೆ ಕೋಟ್ಯಾಂತರ ರೂಪಾಯಿ ತೆರಿಗೆಯನ್ನ ವಂಚನೆ ಮಾಡಲಾಗಿದೆ. ನಿನ್ನೆ ಅಷ್ಟೇ ರೇಡ್ ಮಾಡಲಾಗಿತ್ತು. ರೇಡ್ ಮಾಡಾದ್ಮೇಲೆ ಭಾಸ್ಕರ್ ರಾವ್ ಅವರು ಇಲ್ಲಿ ಪ್ರೆಸ್ ಮೀಟ್ ಅನ್ನ ಕೂಡ ಮಾಡಿ ಅದ್ರ ಬಗ್ಗೆ ಸ್ಪಷ್ಟನೆಯನ್ನ ನೀಡಿದ್ರು. ಟರ್ಫ್ ಕ್ಲಬ್ ನಲ್ಲಿ ಸರ್ಕಾರದ ಬೆಟ್ಟಿಂಗ್ ದರ 10 ರೂಪಾಯಿ ಆದ್ರೆ ಖಾಸಗಿ ಅವರಿಂದ ದುಪ್ಪಟ್ಟು ಹಣವನ್ನ ನೀಡುವಂತ ಆಫರ್ ಅನ್ನ ನೀಡಲಾಗ್ತಾ ಇತ್ತು. ಜಾಸ್ತಿ ಹಣವನ್ನ ನೀಡಿ ಖಾಸಗಿ ಬುಕ್ಕಿಗಳು ಜನರನ್ನ ಸೆಳೀತಾ ಇದ್ರು. ಇಲ್ಲಿ ಈ ಸೆಳೆಯೋದ್ರ ಜೊತೆ ಜೊತೆಗೆ ಸರ್ಕಾರಕ್ಕೆ ಕಂಪ್ಲೀಟ್ ಆಗಿ ಮೋಸವನ್ನ ಮಾಡಲಾಗಿದೆ. 20 ಖಾಸಗಿ ಸ್ಟಾಲ್ಗಳಲ್ಲಿ ಕೋಟಿ ಕೋಟಿ ಬೆಟ್ಟಿಂಗ್ ಅನ್ನ ಮಾಡ್ಲಾಗ್ತಾ ಇತ್ತು. ಬುಕ್ಕಿಗಳಿಂದ ಸರ್ಕಾರಕ್ಕೆ ಕೋಟ್ಯಾಂತರ ರೂಪಾಯಿ ತೆರಿಗೆಯನ್ನ ವಂಚನೆ ಮಾಡಲಾಗಿದೆ. ಸಿಸಿಬಿಯಿಂದ ಟರ್ಫ್ ಕ್ಲಬ್ ಬೆಟ್ಟಿಂಗ್ ಮಾಫಿಯಾ ಬೆಳಕಿಗೆ ಬಂದಿರುವಂತದ್ದು. ಟರ್ಫ್ ಕ್ಲಬ್ ಆಡಳಿತ ಮಂಡಳಿ ಸಿಬ್ಬಂದಿ ಕೂಡ ಇದರಲ್ಲಿ ಶಾಮೀಲಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಬೆಟ್ಟಿಂಗ್ ಬುಕ್ಕಿಗಳ ಜೊತೆ ಸಿಬ್ಬಂದಿ ಶಾಮೀಲು ಆಗಿರುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಸಿಸಿಬಿ ತನಿಖೆಯಿಂದ ಹೊರಬೀಳಲಿದೆ ಅಸಲಿ ಸತ್ಯ ಏನಾಗಿದೆ, ಯಾರು ಇದರ ಹಿಂದೆ ನಿಂತಿರುವಂತದ್ದು, ಯಾರೆಲ್ಲ ಇದರ ಬೆನ್ನೆಲುಬಾಗಿ ನಿಂತು ಇಷ್ಟು ಕೋಟಿ ಕೋಟಿ ವಂಚನೆ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಸಿಸಿಬಿ ತನಿಖೆಯನ್ನ ಮಾಡ್ತಾ ಇದೆ. ಇದೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಕಿರಣ್, ಬಿಟಿಸಿ ಮೇಲೆ ಸಿಸಿಬಿ ಅಧಿಕಾರಿಗಳು ದಾಳಿಯನ್ನ ಮಾಡಿದ್ರು, ಈಗ ಯಾವ ರೀತಿಯಾಗಿ ತನಿಖೆ ನಡೀತಾ ಇದೆ?
ಖಂಡಿತ ಪೃಥ್ವಿ, ನಿನ್ನೆ ಸಿಸಿಬಿ ಸುಮಾರು 20ಕ್ಕೂ ಹೆಚ್ಚು ಸಿಬ್ಬಂದಿ ಮತ್ತೆ ಇಬ್ಬರು ಡಿಸಿಪಿ ತಂಡ ಏನಿದೆ ಬೆಂಗಳೂರಿನ ಟರ್ಫ್ ಕ್ಲಬ್ ಮೇಲೆ ರೈಡ್ ಮಾಡಿದ್ರು. ಆ ರೈಡ್ ಮಾಡಿದ ಸಂದರ್ಭದಲ್ಲಿ 20 ಖಾಸಗಿ ಸ್ಟಾಲ್ಗಳು ಸಿಕ್ಕಿರ್ತಕ್ಕಂಥದ್ದು. ಆ ಖಾಸಗಿ ಸ್ಟಾಲ್ಗಳೇನಿದಾವೆ ಅಲ್ಲಿ ಕೌಂಟರ್ ಗಳನ್ನ ಮಾಡ್ಕೊಂಡು ಅವರು 10 ರೂಪಾಯಿಗೆ 30 ರೂಪಾಯಿ ಹಣವನ್ನ ಕೊಡ್ತೀವಿ ಅಂತ ಹೇಳಿ ಜೂಜನ್ನ ಕಟ್ಟಿಸ್ಕೊಂತಾ ಇದ್ರು ಅನ್ನೋ ಮಾಹಿತಿ ಇದೆ. ಹಣವನ್ನ ಕಟ್ಟಿಸ್ಕೊಂಡು ಅವ್ರಿಗೆ ಏನು ಆ ಬುಕ್ ನಲ್ಲಿ ಒಂದು ಮಾಹಿತಿ ಇದ್ರೆ ಆ ರೇಟ್ ನಲ್ಲಿ ಇರ್ತಕ್ಕಂಥ ಕುದುರೆಗಳೇ ಬೇರೆ ಇರ್ತಾ ಇದ್ದು, ಹೀಗಾಗಿ ಸಾಕಷ್ಟು ವಂಚನೆ ಮಾಡಿರ್ತಕ್ಕಂಥದ್ದು ಬೆಳಕಿಗೆ ಬಂದಿದೆ. ಈ ಬಗ್ಗೆ ಒಂದು ಸಿಸಿಬಿಗೆ ದೂರು ಬಂದಿರುತ್ತೆ. ದೂರನ್ನ ಆಧರಿಸಿ ಪ್ರಾಥಮಿಕ ತನಿಖೆ ಕೈಗೊಂಡಂತ ಪೊಲೀಸ್ ಏನಿರ್ತಾರೆ, ಮೊದಲು ಅಲ್ಲಿ ಹೋಗಿ ಸ್ಥಳವನ್ನ ಟರ್ಫ್ ಕ್ಲಬ್ ಒಳಗಡೆ ಯಾವ ರೀತಿ ಸಿಚುವೇಶನ್ ಇದೆ ಅಂತ ಎಲ್ಲ ನೋಡ್ಕೊಂಡ್ ಬರ್ತಾರೆ. ನಂತರ ರೈಡ್ ಮಾಡಿರ್ತಕ್ಕಂಥದ್ದು. ಖಾಸಗಿ ಬುಕ್ಕಿಗಳೇನಿದ್ದಾರೆ ಕೋಟ್ಯಾಂತರ ಅವ್ಯವಹಾರ ನಡೆಸಿರ್ತಕ್ಕಂಥದ್ದು. ಇದರಲ್ಲಿ ಟರ್ಫ್ ಕ್ಲಬ್ ನ ಆಡಳಿತ ಮಂಡಳಿ ಮತ್ತೆ ಅಲ್ಲಿರ್ತಕ್ಕಂಥ ಸಿಬ್ಬಂದಿ ಕೂಡ ಶಾಮೀಲಾಗಿದ್ದಾರೆ ಅನ್ನೋ ಮಾಹಿತಿ ಇದೆ. ಹೀಗಾಗಿ ಸಿಸಿಬಿ ಪೊಲೀಸರು ತನಿಖೆ ನಡೆಸ್ತಾ ಇದ್ದಾರೆ. ಇನ್ ಖಾಸಗಿ ಬುಕ್ಕಿಗಳೇನಿದ್ದಾರೆ ಹೆಚ್ಚಿನ ದುಪ್ಪಟ್ಟು ಹಣವನ್ನ ಕೊಡ್ತೀವಿ ಅಂತ ಹೇಳಿ ಹಣವನ್ನ ಕಟ್ಟಿಸ್ಕೊಂಡು ವಂಚನೆ ಮಾಡ್ತಾ ಇರ್ತಕ್ಕಂಥ ಸರ್ಕಾರದ ಏನ್ ಬೆಟ್ಟಿಂಗ್ ಈ ವ್ಯವಸ್ಥೆ ಇದೆ, ಅದರಲ್ಲಿ 10 ರೂಪಾಯಿಗೆ 12 ರೂಪಾಯಿ ಕೊಡ್ತಾ ಇದ್ದಾರೆ. ಆದ್ರೆ ಇವರು 10 ರೂಪಾಯಿಗೆ 30 ರೂಪಾಯಿ ಅಂತ ಹೇಳಿ ದುಪ್ಪಟ್ಟು ಹಣ ವಸೂಲಿ ಮಾಡಿಕೊಂಡು ಸಾಕಷ್ಟು ವಂಚನೆ ಮಾಡಿರೋದು ಬೆಳಕಿಗೆ ಬಂದಿದೆ. ಸದ್ಯ ಕೋಟ್ಯಾಂತರ ರೂಪಾಯಿ ಸರ್ಕಾರದ ಬೊಕ್ಕಸಕ್ಕೂ ಕೂಡ ತೆರಿಗೆ ಕಟ್ಟದೆ ವಂಚನೆ ಮಾಡಿರೋದು ಬೆಳಕಿಗೆ ಬಂದಿದೆ. ಈಗಾಗ್ಲೇ ಕಮಿಷನರ್ ಹೇಳ್ತಾ ಇದ್ರು ನಿನ್ನೆ GST ಅನ್ನು ಕೂಡ ಕಟ್ಟಿಲ್ಲ. ಹೀಗಾಗಿ GST ಅಧಿಕಾರಿಗಳಿಗೂ ಕೂಡ ಇದ್ರ ಗಮನಕ್ಕೆ ತಂದು ಮುಂದಿನ ದಿನಗಳಲ್ಲಿ ಟರ್ಫ್ ಕ್ಲಬ್ ಮೇಲೆ ಬಂದ್ ಮಾಡೋದಕ್ಕೂ ಕೂಡ ಪ್ರಯತ್ನ ಪಡ್ತೀವಿ. ಮತ್ತೆ ಈಗಾಗ್ಲೇ ವರ್ಷಕ್ಕೆ 26 ಕೋಟಿ ಅವ್ಯವಹಾರ ನಡೆಸ್ತಾ ಇದ್ರು. ದಿನಕ್ಕೊಂದಕ್ಕೆ ಒಂದು ಸ್ಟಾಲ್ಗೆ, ಖಾಸಗಿ ಸ್ಟಾಲ್ಗೆ 70,000 ಬಾಡಿಗೆ ಕೊಡ್ತಾ ಇದ್ರು. ಇದಕ್ಕೆಲ್ಲ ಯಾರು ಏನ್ ಸಬ್ ಡೀಲ್ ಏನಾದ್ರು ಕೊಟ್ಟಿದಾರ ಟರ್ಫ್ ಕ್ಲಬ್ ನವರು ಅನ್ನೋದ್ರ ಬಗ್ಗೆನೂ ಸಹ ಮಾಹಿತಿ ಕಲೆ ಹಾಕ್ತಾ ಇದೀವಿ. ಮತ್ತೆ ಈಗಾಗ್ಲೇ 40 ಮಂದಿ ಏನ್ ಆ ಬುಕ್ಕಿಗಳಿದ್ದಾರೆ ಅವರನ್ನ ವಶಕ್ಕೆ ಪಡೆದು ಮತ್ತಷ್ಟು ವಿಚಾರಣೆ ನಡೆಸೋ ಸಾಧ್ಯತೆ ಇದೆ. ಹೀಗಾಗಿ ಅವರನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸಿ ಅವರನ್ನ ಕಸ್ಟಡಿಗೆ ತೆಗೆದುಕೊಂಡು ವಿಚಾರಣೆ ನಡೆಸ್ತೀವಿ. ಇಲ್ಲಿ ಮುಖ್ಯವಾಗಿ ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ನಡೆದಿರೋದು ಪ್ರಾಥಮಿಕ ತನಿಖೆಯಲ್ಲಿ ಗಮನಕ್ಕೆ ಬಂದಿರತಕ್ಕಂಥದ್ದು. ಇಲ್ಲಿ ಖಾಸಗಿ ಬುಕ್ಕಿಗಳು ಸಾಕಷ್ಟು ಕೋಟ್ಯಾಂತರ ರೂಪಾಯಿ ಅಕ್ರಮವಾಗಿ ಬೆಟ್ಟಿಂಗ್ ನಡೆಸಿರೋದು ಬೆಳಕಿಗೆ ಬಂದಿದೆ. Prithvi.
Okay, thank you Kiran ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ನ್ಯೂಸ್ ಮುಂದುವರಿಯುತ್ತೆ ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ.
ನೋಡು, ಎಂತ ಕೆಟ್ಟ ಸಿಮೆಂಟ್ ಹಾಕ್ತಾ ಇದ್ದಾರೆ. ಕೆಲವು ವರ್ಷ.
ನಿಮ್ಮದು.
ಈ ವಾರ್ತೆಯ ಮುಖ್ಯಾಂಶಗಳ ಪ್ರಾಯೋಜಕರು.
ಪೇಟ್ ಸಫಾ ಮೊದಲ ದಿನದಿಂದಲೇ ಪರಿಣಾಮಕಾರಿ. ಮತ್ತೆ ಇದರ ರೂಢಿನೂ ಆಗಲ್ಲ. ಪೇಟ್ ಸಫಾ ಯಾವ ರೋಗನೂ ಇಲ್ಲಪ್ಪ.
ಈ ವಾರ್ತೆಯ ಮುಖ್ಯಾಂಶಗಳ ಪ್ರಾಯೋಜಕರು.
ಪೇಟ್ ಸಫಾ ಮೊದಲ ದಿನದಿಂದಲೇ ಪರಿಣಾಮಕಾರಿ. ಮತ್ತೆ ಇದರ ರೂಢಿನೂ ಆಗಲ್ಲ. ಪೇಟ್ ಸಫಾ ಯಾವ ರೋಗನೂ ಇಲ್ಲಪ್ಪ.
ಹಾಯ್, ಹಲೋ, ನಮಸ್ಕಾರ. ಥೇಟ್ ಸಿನಿಮಾ ಸ್ಟೈಲ್ನಲ್ಲಿ ನಡೀತು ಎನ್ಕೌಂಟರ್. ಕನ್ನಡಿಗನ ಸಾಹಸಕ್ಕೆ ಸೆಲೆಬ್ರಿಟಿಗಳ ಜೈಕಾರ. ಗಂಗಾಧರನ ಸಾನ್ನಿಧಿಯಲ್ಲಿ ರಾಜವೀರ ರಣಕಹಳೆ. ಇದೇ ಹೊತ್ತಿನ ವಿಶೇಷ ದುಷ್ಟ ಸಂಹಾರ. ನಾನು ಸೌಮ್ಯ ಮಳಲಿ. ಪಶುವೈದ್ಯೆ ಸಾಮೂಹಿಕ ಅತ್ಯಾಚಾರ ಹಾಗೂ ಹತ್ಯೆ ಪ್ರಕರಣ ಭಾರತದಾದ್ಯಂತ ಜನರ ಆಕ್ರೋಶಕ್ಕೆ ಕಾರಣ ಆಗಿತ್ತು. ಆರೋಪಿಗಳ ಬಂಧನವಾದರೂ ಕಠಿಣ ಶಿಕ್ಷೆ ವಿಧಿಸಬೇಕು ಅನ್ನೋ ಒತ್ತಡ ಹೆಚ್ಚಿತ್ತು. ಅದರ ನಡುವೆಯೇ ಹೈದರಾಬಾದ್ ಪೊಲೀಸರು ಆರೋಪಿಗಳನ್ನ ಎನ್ಕೌಂಟರ್ ಮಾಡಿದ್ದಾರೆ. ದೇಶದಾದ್ಯಂತ ಸಿನಿಮಾ ತಾರೆಯರು ಪೊಲೀಸರಿಗೆ ಸೆಲ್ಯೂಟ್ ಮಾಡ್ತಾ ಇದ್ದಾರೆ.
ದೇಶದಾದ್ಯಂತ ಜನರ ನಿದ್ರೆಗೆಡಿಸಿದ್ದ ಪ್ರಕರಣ. ಹಂತಕರನ್ನ ನಮಗೆ ಬಿಟ್ಟುಕೊಡಿ ಅಂದ್ರಲ್ಲ ಜನ. ನವೆಂಬರ್ 27ರಂದು ಹೈದರಾಬಾದ್ನಲ್ಲಿ ನಡೆದ ಪಶುವೈದ್ಯೆಯ ಸಾಮೂಹಿಕ ಅತ್ಯಾಚಾರ ಕೊಲೆ ಪ್ರಕರಣ ದೇಶಾದ್ಯಂತ ಜನರ ಆಕ್ರೋಶಕ್ಕೆ ಕಾರಣವಾಗಿತ್ತು. ಕೇವಲ 2 ದಿನಗಳಲ್ಲಿ ಹೈದರಾಬಾದ್ ಪೊಲೀಸರು ಆರೋಪಿಗಳನ್ನ ಬಂಧಿಸಿದ್ರು. ಆ ರಕ್ಕಸರನ್ನ, ಕಾಮ ಪಿಪಾಸುಗಳನ್ನ ನಮ್ಮ ಸುಪರ್ದಿಗೆ ಒಪ್ಪಿಸಿ ಅಂತ ಜನ ಆಕ್ರೋಶ ವ್ಯಕ್ತಪಡಿಸಿದ್ರು. ಅದರ ನಡುವೆಯೇ ಪೊಲೀಸರ ತನಿಖೆ ನಡೆಯುತ್ತಿತ್ತು. ಶುಕ್ರವಾರ ಮುಂಜಾನೆ ಸ್ಥಳ ಮಹಜರು ಪಡೆಯಲು 4 ಆರೋಪಿಗಳನ್ನ ಪೊಲೀಸರು ಘಟನಾ ಸ್ಥಳಕ್ಕೆ ಕರೆದೊಯ್ದಿದ್ರು. ಆಗ ಪೊಲೀಸರಿಂದ ತಪ್ಪಿಸಿಕೊಳ್ಳಲು ಯತ್ನಿಸಿದ ಅತ್ಯಾಚಾರಿಗಳನ್ನ ಪೊಲೀಸರು ಎನ್ಕೌಂಟರ್ ಮಾಡಿದ್ದಾರೆ. ವಿಶೇಷ ಅಂದ್ರೆ ಇದರ ರೂವಾರಿ ಸೈಬರಾಬಾದ್ ಪೊಲೀಸ್ ಕಮಿಷನರ್ ವಿಶ್ವನಾಥ್ ಸಜ್ಜನರ್ ಮೂಲತಃ ಕರ್ನಾಟಕದವರು. ಹುಬ್ಬಳ್ಳಿಯಲ್ಲಿ ಹುಟ್ಟಿ ಬೆಳೆದು ಐಪಿಎಸ್ ಮಾಡಿ ಸದ್ಯ ಕೆಲ ವರ್ಷಗಳಿಂದ ಸೈಬರಾಬಾದ್ ಪೊಲೀಸ್ ಆಯುಕ್ತರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ.
Approach this area Today early hours, all the four accused got together. They started attacking the police party with stones, sticks and other materials, and also they snatched away weapons from our two officers and started firing. So even though our officers maintained restraint and asked them to surrender, but without listening to us, they continued to fire and continued to attack us.
Cyberabad ಪೊಲೀಸರಿಗೆ ಸೆಲೆಬ್ರಿಟಿಗಳ ಜಯಘೋಷ. ಕನ್ನಡಿಗ ಕಮಿಷನರ್ನನ್ನ ಹಾಡಿ ಹೊಗಳಿದ ತಾರೆಯರು. ಹತ್ಯೆಯ ತೀವ್ರತೆಯನ್ನ ನೋಡಿಯೇ ದೇಶದಾದ್ಯಂತ ಜನ ಆವೇಶಗೊಂಡಿದ್ರು. ಮಾನವೀಯತೆಯೇ ಸತ್ತು ಹೋಗಿದ್ಯಾ, ಮನುಷ್ಯತ್ವ ಕಳೆದು ಹೋಗಿದ್ಯಾ ಅಂತ ಪಶುವೈದ್ಯೆ ದಿಶಾರ ಸುಟ್ಟು ಕರಕಲಾಗಿದ್ದ ದೇಹ ನೋಡಿ ಜನ ಮೊರಗಿದ್ರು. ಈಗ ಅತ್ಯಾಚಾರಿಗಳ ಎನ್ಕೌಂಟರ್ ಬಳಿಕ ಘನಘೋರ ಅಮಾನವೀಯ ಕೃತ್ಯವೆಸಗಿದ್ದವರಿಗೆ ಸಾವೇ ಸರಿಯಾದ ಶಿಕ್ಷೆ ಅಂದಿದ್ದಾರೆ. ನಟಿ ಅದಿತಿ ಪ್ರಭುದೇವ ಪಶುವೈದ್ಯೆ ದಿಶಾರನ್ನ ನೆನೆದು ಭಾವುಕವಾಗಿ ಕಣ್ಣೀರಿಟ್ಟಿದ್ದಾರೆ.
ಎಲ್ರಿಗೂ ನಮಸ್ಕಾರ. ತುಂಬಾ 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 ಖುಷಿ ಆಗ್ತಿದೆ. ನನಗೆ ಕಂಟ್ರೋಲ್ ಮಾಡೋಕ್ಕಾಗ್ಲಿಲ್ಲ ಈ ವಿಡಿಯೋ ಮಾಡೋದ್ರಿಂದ. ಇತ್ತೀಚೆಗೆ ತುಂಬಾ ರೇಪ್ಗಳು ನಡೀತಾನೆ ಇದೆ. ಇತ್ತೀಚೆಗೆ ತಲತಲಾಂತರದಿಂದ ರೇಪ್ಗಳು ನಡೀತಾ ಇದೆ. ಬಟ್ ಇತ್ತೀಚೆಗೆ ಆದಂಥ ಪ್ರಿಯಾಂಕಾ ರೆಡ್ಡಿ ಅವರ ಒಂದು ಘೋರವಾದ ಸಾವು ನಿಜವಾಗ್ಲೂ ನನಗೆ ಆ ಕ್ಷಣಕ್ಕೆ ಏನ್ ರಿಯಾಕ್ಟ್ ಮಾಡಬೇಕು ಅಂತ ಗೊತ್ತಾಗ್ಲಿಲ್ಲ. ಹಾಗಾಗಿ ನಾನು ರಿಯಾಕ್ಟ್ ಕೂಡ ಮಾಡಿರ್ಲಿಲ್ಲ. ಒಂದ್ ರೀತಿ ಹೆಣ್ಣಾಗಿ ಹುಟ್ಟಿದಕ್ಕೆ ಭಯ ಶುರುವಾಗಿತ್ತು. ಹೆಣ್ಣಾಗಿ ಹುಟ್ಟಿದ ತಪ್ಪ ಅನ್ನೋ ಅಂತ ಎಷ್ಟು ಪ್ರಶ್ನೆಗಳು ಪದೇ ಪದೇ ನನ್ನ ಕಣ್ಣೆದುರು ಬರಕ್ ಶುರುವಾಗಿತ್ತು. ಬರೀ ದೈಹಿಕವಾದ ಅತ್ಯಾಚಾರ ಅಲ್ಲದೆ ಪ್ರತಿನಿತ್ಯ ಮಾನಸಿಕವಾದ ದೌರ್ಜನ್ಯಗಳು ನಡೀತಾನೆ ಇದೆ. ಹೇಗ್ ರಿಯಾಕ್ಟ್ ಮಾಡ್ಬೇಕು ಅಂತ ಗೊತ್ತಾಗಲ್ಲ, ಏನ್ ಮಾತಾಡ್ಬೇಕು ಅಂತ ಗೊತ್ತಾಗಲ್ಲ. ಬಹುಶಃ ನಮ್ಮ ಪ್ರಪಂಚದಲ್ಲಿ ಇರ್ತಕ್ಕಂಥ ಪ್ರತಿ ಒಬ್ಬ ತಂದೆ ತಾಯಿಯ, ಹೆಣ್ಣು ಹೆತ್ತಿರೋ ತಂದೆ ತಾಯಿಯ ಕಣ್ಣೀರು, ಶಾಪ, ನೋವು, ಕೋಪ ಎಲ್ಲ ತಟ್ಟಿತು ಅಂತ ಅನ್ಸತ್ತೆ. ಪ್ರತಿಯೊಬ್ಬ ತನ್ನ ಪ್ರೀತಿ ಮಾಡೋ ಹುಡುಗಿ, ತನ್ನ ಪ್ರೀತಿಯಿಂದ ನೋಡ್ಕೋತಿರೋ ಹೆಂಡತಿ, ಅಕ್ಕ ತಂಗಿಯರಿರೋ ಅಣ್ಣ ತಮ್ಮಂದ್ರು, ಫ್ರೆಂಡ್ಸ್ ಎಲ್ಲರ ಶಾಪ, ಎಲ್ಲರ ನೋವು ತಟ್ಟಿತು ಅನ್ಸುತ್ತೆ. ಸೊ ಆ ಪಿಸಾಚಿಗಳನ್ನ ಅದೇ ಜಾಗದಲ್ಲಿ ಎನ್ಕೌಂಟರ್ ಮಾಡಿದ್ದಾರೆ. ತುಂಬಾ ತುಂಬಾ ಖುಷಿ ಆಗ್ತಿದೆ. Thank you so much to whole police crew. ನಾನು ಸಲ್ಯೂಟ್ ಮಾಡಕ್ ಇಷ್ಟಪಡ್ತೀನಿ. ತುಂಬಾ ತುಂಬಾ ಧನ್ಯವಾದಗಳು.